ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Varamahalakshmi ಹಬ್ಬವನ್ನ ನಾವು ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ಹಾಗೇನೆ ಹಲವಾರು ವರ್ಷಗಳ ನಂತರ ಈ ಬಾರಿ ಅತ್ಯಂತ ಶುಭ ಯೋಗಗಳನ್ನ Varamahalakshmi ಹೊತ್ತು ತಂದಿದ್ದಾಳೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಒಂದು ವರ್ಷನೂ ಕೂಡ ನಾವಿನ್ನು Varamahalakshmi ಹಬ್ಬನೇ ಮಾಡಿಲ್ಲ ಅನ್ನೋರು ಯಾರೂ ಕೂಡ ಮಿಸ್ ಮಾಡ್ಕೊಳ್ತಾರೆ, ಈ ವರ್ಷ ತಪ್ಪದೆ ಮಾಡಿ. ತುಂಬಾ ಸಿರಿ ಸಂಪತ್ತನ್ನ Varamahalakshmi ನಮ್ಗೆ ತಂದು ಕೊಡ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ವರ್ಷ ಪ್ರತಿಯೊಬ್ಬರು ಕೂಡ ಯಾರೂ ಕೂಡ ಮಿಸ್ ಮಾಡ್ದಲೆ Varamahalakshmiಯನ್ನ ಆಚರಣೆಯನ್ನ ಮಾಡಿ. ಹಲವಾರು ವರ್ಷಗಳ ನಂತರ ಅತ್ಯಂತ ಒಳ್ಳೊಳ್ಳೆ ಶುಭ ಫಲಗಳನ್ನ Varamahalakshmi ಹೊತ್ತು ತಂದಿದ್ದಾಳೆ. ಹಾಗಿದ್ರೆ ಇಷ್ಟೊಂದು ಶುಭ ಯೋಗಗಳನ್ನ ಹೊತ್ತು ತಂದಿರುವಂತ Varamahalakshmi ಹಬ್ಬ ಯಾವಾಗ, ಹಾಗೇನೆ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು, ಜೊತೆಗೆ Varamahalakshmiಗೆ ಯಾವ ಬಣ್ಣದ ಸೀರೆ ಅತ್ಯಂತ ಶ್ರೇಷ್ಠವಾದುದು, ಹಾಗೇನೆ ಯಾವ ದಿಕ್ಕಿಗೆ ನಾವು Varamahalakshmiಯನ್ನ ಕೂರಿಸ್ಬೇಕು, ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರಾದ್ರೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಮಾಡುವಂತಹ ಪೂಜೆ ಆಗಿರ್ಲಿ, ವ್ರತ ಆಗಿರ್ಲಿ, ಯಾವುದೇ ಒಂದು ಒಳ್ಳೆ ಕಾರ್ಯ ಆಗಿರ್ಲಿ, ಅದು ನಮ್ಗೆ ಪೂರ್ಣವಾಗಿ ಫಲ ಕೊಡ್ಬೇಕು ಅಂದ್ರೆ ನಾವು ಸರಿಯಾದ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು. ಆಗ ಮಾತ್ರ ನಮ್ಗೆ ಆ ಒಂದು ಪೂಜೆಗೆ ತಕ್ಕ ಪ್ರತಿಫಲ ಅನ್ನೋದು ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಏಕೆಂದ್ರೆ ಮಹಾಲಕ್ಷ್ಮಿಯನ್ನ ನಾವು ವಿಶೇಷವಾದ ಸಮಯದಲ್ಲಿ, ಲಗ್ನದಲ್ಲಿ, ಮುಹೂರ್ತದಲ್ಲಿ ಆಗಮನವನ್ನ ಮಾಡ್ಕೊಂಡ್ರೆ ಮಾತ್ರ ನಮ್ಗೆ ವರ್ಷ ಪೂರ್ತಿ ಸಿರಿ ಸಂಪತ್ತು ದೊರೀತಾ ಬರುತ್ತೆ. ಯಾಕೆಂದ್ರೆ Varamahalakshmi ಆಗಮಕ್ಕೆ ವಿಶೇಷವಾದ ಲಗ್ನ ಇರ್ಬೇಕು. ಆ ಲಗ್ನದಲ್ಲಿ Varamahalakshmiಯನ್ನ ಬರಮಾಡ್ಕೋಬೇಕು. ಆಗ ಮಾತ್ರ ನಮ್ಗೆ Varamahalakshmi ಶ್ರೇಯಸ್ಸು, ಆರೋಗ್ಯ, ಅಭಿವೃದ್ಧಿ, ವರ್ಷ ಪೂರ್ತಿ ಸಂಪತ್ತನ್ನ ಕರುಣಿಸ್ತಾಳೆ ಸ್ನೇಹಿತರೆ. ಹಾಗಾಗಿ ನಾನು ಈಗ ತಿಳಿಸಿಕೊಡುವಂತಹ ವಿಶೇಷವಾದ ಲಗ್ನದಲ್ಲಿ Varamahalakshmiಯನ್ನ ಕೂರಿಸಿ ಖಂಡಿತವಾಗ್ಲೂ ಕೂಡ Varamahalakshmi ಒಂದೇ ಒಂದ್ಸರಿ ನಮ್ನ ಎಷ್ಟೇ ಕಡುಬಡತನ ಇರ್ಲಿ ಅಂತವರು ಕೂಡ Varamahalakshmi ಹಬ್ಬವನ್ನ ಒಳ್ಳೆ ಲಗ್ನದಲ್ಲಿ ಮಾಡಿದ್ರೆ ಅವರ ಜೀವನವೇ ಪಾವನವಾಗುವಂತಹ ಶಕ್ತಿಯನ್ನ Varamahalakshmi ಕರುಣಿಸ್ತಾಳೆ ಸ್ನೇಹಿತರೆ. ಹಾಗಾಗಿ ಈಗ ಹೇಳುವಂತಹ ಶುಭ ಲಗ್ನಗಳನ್ನ ಬರ್ದಿಟ್ಕೊಳ್ಳಿ, ತುಂಬಾ ಶುಭ ಫಲಗಳನ್ನ ನೀವು ಕಾಣ್ತೀರಾ. ಲಕ್ಷ್ಮೀ ಪೂಜೆಗೆ ಅತ್ಯಂತ ಶ್ರೇಷ್ಠವಾದ ಸಮಯ ಅಂದ್ರೆ ಬ್ರಾಹ್ಮಿ ಮುಹೂರ್ತ, ಹಾಗೇನೆ ಗೋಧೂಳಿ ಸಮಯ ಅಂತ ಹೇಳ್ತಾರೆ ಸ್ನೇಹಿತರೆ. ಅವುಗಳನ್ನ ಹೊರತುಪಡಿಸಿ ಇನ್ನ ಕೆಲವು ಲಗ್ನಗಳನ್ನ ಕೊಡ್ತೀನಿ, ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಮೊದಲನೇದಾಗಿ Varamahalakshmi ಹಬ್ಬವನ್ನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಎಂಟನೇ ತಾರೀಕು ಶ್ರಾವಣ ಮಾಸದ ಶುಕ್ರವಾರ ದಿನ ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಆಗಸ್ಟ್ ಎಂಟು ಚತುರ್ದಶಿ ತಿಥಿಯಲ್ಲಿ ಉತ್ತರಾಷಾಢ ನಕ್ಷತ್ರ ಇದೆ. ಹಾಗೇನೆ ಈ ದಿನ ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ ಜೊತೆಗೆ ಸೌಭಾಗ್ಯ ಯೋಗಗಳು ತುಂಬಾ ಒಳ್ಳೆ ರೀತಿಯಲ್ಲಿ ಸಿದ್ಧಿಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಿದ್ಧಿ ಯೋಗಗಳಲ್ಲಿ ನಾವು ವರಮಹಾಲಕ್ಷ್ಮಿಯನ್ನ ಶ್ರದ್ಧಾಪೂರ್ವಕವಾಗಿ ಒಳ್ಳೆ ಲಗ್ನದಲ್ಲಿ ಪೂಜೆಯನ್ನ ಮಾಡಿದ್ರೆ ಎಂತ ಕಡು ಬಡವರೇ ಆಗ್ಲಿ ಶ್ರೀಮಂತಿಕೆ ಜೀವನವನ್ನ ಪಡೆಯುವುದು ಸಿದ್ಧಿ ಅಂತ ಹೇಳ್ತಾರೆ ಸ್ನೇಹಿತರೆ. ಅದರಲ್ಲಿ ಮೊದಲನೇ ಲಗ್ನ ಕರ್ಕ ಲಗ್ನ ಆಗಿರುತ್ತೆ. ಈ ಕರ್ಕ ಲಗ್ನ ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ. ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷ ಕರ್ಕ ಲಗ್ನದಲ್ಲಿ ಅತ್ಯಂತ ಶುಭ ಫಲಗಳು ಈ ಬಾರಿ ವರಮಹಾಲಕ್ಷ್ಮಿ ಪೂಜೆಗೆ ತಂದುಕೊಡುತ್ತೆ ಸ್ನೇಹಿತರೆ. ಇದು ಮೊದಲನೇ ಲಗ್ನ. ಇನ್ನು ಎರಡನೇ ಲಗ್ನ ಅಥವಾ ಎರಡನೇ ಮುಹೂರ್ತ ನೋಡೋದಾದ್ರೆ ತುಲಾ ಲಗ್ನ. ಇದಕ್ಕೆ ಅಧಿಪತಿಯಾದಂತವರು ಶುಕ್ರ. ಶುಕ್ರ ಆರಾಧ್ಯ ದೈವ ಲಕ್ಷ್ಮಿ ಆಗಿರೋದ್ರಿಂದ ಈ ಒಂದು ಸಮಯದಲ್ಲಿ ಲಕ್ಷ್ಮಿ ಪೂಜೆ ಅತ್ಯಂತ ಹೆಚ್ಚಿನ ಮಹತ್ವವನ್ನ ಕೊಡುತ್ತೆ, ಹಾಗೇನೆ ಹೆಚ್ಚಿನ ಫಲವನ್ನ ಕೂಡ ತಂದು ಕೊಡುತ್ತೆ ಸ್ನೇಹಿತರೆ. ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಒಂದು ಗಂಟೆ ಮೂವತ್ತು ನಿಮಿಷ ಹೆಚ್ಚಿನ ಸಮಯವಿರುತ್ತೆ. ಈ ಸಮಯದಲ್ಲೂ ಕೂಡ ಶುಕ್ರ ಅಧಿಪತಿಯಾಗಿರೋದ್ರಿಂದ ವರಮಹಾಲಕ್ಷ್ಮಿಯನ್ನ ಈ ಸಮಯದಲ್ಲೂ ಕೂಡ ಮಾಡಬಹುದು. ಹಾಗೇನೆ ಮೂರನೇ ಮುಹೂರ್ತ ಎರಡು ಗಂಟೆ ಹತ್ತು ನಿಮಿಷದಿಂದ ಎರಡು ಗಂಟೆ ಮೂವತ್ತು ನಿಮಿಷ ವೃಶ್ಚಿಕ ಲಗ್ನ. ಇದಕ್ಕೆ ಮಂಗಳ ಅಧಿಪತಿಯಾಗಿರ್ತಾರೆ. ತುಂಬಾ ಕಡಿಮೆ ಸಮಯ ಇದೆ, ಬರೀ ಅರ್ಧ ಗಂಟೆ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ನಾವು ವರಮಹಾಲಕ್ಷ್ಮಿ ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡಬಹುದು. ಇನ್ನು ನಾಲ್ಕನೇ ಮುಹೂರ್ತ ಮೂರು ಗಂಟೆ ನಲವತ್ತು ನಿಮಿಷದಿಂದ ಆರು ಗಂಟೆ ಇರುತ್ತೆ. ಧನು ಲಗ್ನದಲ್ಲಿ ಸಾಯಂಕಾಲ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ಇದನ್ನ ಗೋಧೂಳಿ ಮುಹೂರ್ತ ಅಂತಾನೂ ಕೂಡ ಹೇಳ್ಬೋದು. ಇದಕ್ಕೆ ಗುರು ಅಧಿಪತಿಯಾಗಿರ್ತಾರೆ. ಗುರು ಅಧಿಪತಿಯಾಗಿದ್ದಂತಹ ಧನು ಲಗ್ನದಲ್ಲಿ ಪೂಜೆಯನ್ನ ಮಾಡಿದರೆ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಸಿರಿ ಸಂಪತ್ತು, ಆರೋಗ್ಯ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ ಸ್ನೇಹಿತರೆ. ಈ ಒಂದು ಗೋಧೂಳಿ ಸಮಯದಲ್ಲೂ ಕೂಡ ನಾವು ಮಾಡ್ಕೋಬಹುದು. ಏಳು ಗಂಟೆವರೆಗೂ ಕೂಡ ಸಮಯ ಇರುತ್ತೆ ಸ್ನೇಹಿತರೆ. ಗೋಧೂಳಿ ಮುಹೂರ್ತವನ್ನ ಬಿಟ್ಟು ಇನ್ನೂ ಯಾವ್ದಾದ್ರು ಮುಹೂರ್ತ ಇದೆಯಾ ಅಂತ ಹೇಳಿದ್ರೆ ಹೌದು, ಖಂಡಿತವಾಗ್ಲೂ ಇದೆ. ಅಂದ್ರೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಪೂಜೆಯನ್ನ ಮಾಡಬಹುದು. ಕುಂಭ ಲಗ್ನದಲ್ಲಿ ಇದಕ್ಕೆ ಶನಿ ಅಧಿಪತಿಯಾಗಿರ್ತಾರೆ. ಈ ಸಮಯದಲ್ಲೂ ಕೂಡ ಈ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸ್ಬೇಕು ಅಂದ್ರೆ ಹಸಿರು, ಹಾಗೇನೆ ಕೆಂಪು, ಹಳದಿ ಬಣ್ಣ, ಹಾಗೆ pink, orange, cream colour, sky blue ಈ ರೀತಿಯ ಬಣ್ಣದ ಸೀರೆಗಳನ್ನ ನಾವು ಲಕ್ಷ್ಮಿಗೆ ಉಡಿಸ್ಬೋದು ಸ್ನೇಹಿತರೆ. ತುಂಬಾನೇ ಒಳ್ಳೇದು. ಹಾಗೇನೆ ಯಾವ ದಿಕ್ಕಿಗೆ ಮುಖವನ್ನ ಮಾಡಿ ಲಕ್ಷ್ಮಿಯನ್ನ ಕೂರಿಸ್ಬೇಕು ಅಂದ್ರೆ ಪೂರ್ವ ದಿಕ್ಕಿಗೆ ಉತ್ತರಾಭಿಮುಖವಾಗಿ ಲಕ್ಷ್ಮಿಯನ್ನ ಕೂರಿಸುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡಿರಲ್ವಾ, ಇವತ್ತಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಅಂದ್ರೆ ಕಳಸವನ್ನ ಇಡೋದ್ರಿಂದ ಹಿಡಿದು ವಿಸರ್ಜನೆವರೆಗೂ ನಾವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ವಿಧಿವತ್ತಾಗಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.